ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕೇಳೋದು ನಮ್ಮ ಬೆಂಗಳೂರನ್ನು ಯಾರು ಕಟ್ಟಿದರು, ಬೆಂಗಳೂರನ್ನು ಏಕೆ ಗಾರ್ಡನ್ ಸಿಟಿ, ಸ್ಟಾರ್ಟಪ್ ಸಿಟಿ ಅಂತ ಕರೀತಾರೆ? ಈ ಅಪಾರ ಮಹಾನಗರದ ಬೇರುಗಳ ಕಡೆಗೆ ಹೋದರೆ ಒಂದೇ ಹೆಸರು, ಕೆಂಪೇಗೌಡರು. ಹೆಸರಿನಲ್ಲಿ ಕೆಂಪೇಗೌಡ, ಮನದಲ್ಲಿ ಧೈರ್ಯ, ಜ್ಞಾನ ಮತ್ತು ಯೋಜನೆಯ ಶಕ್ತಿ. ವಿಜಯನಗರ ಸಾಮ್ರಾಜ್ಯದ ಆಡಳಿತಕರ್ತ, ಹೊಯ್ಸಳರ ಸಂಸ್ಕೃತಿ ಮತ್ತು ವೀರಶೈವ ಪರಂಪರೆಯ ಪ್ರತಿನಿಧಿ. ಇವರು ಕೇವಲ ಆಡಳಿತಗಾರರಲ್ಲ, ನಗರ ಯೋಜನೆಯ ಮಾದರಿ ನಿರ್ಮಿಸಿದ ಮಹಾನ್ ನಿರ್ಮಾಪಕ. 1537ರಲ್ಲಿ ಕೆಂಪೇಗೌಡರು ಮೊದಲ ಬಾರಿ ಬೆಂಗಳೂರು ಕೋಟೆಯನ್ನು ಕಟ್ಟಿದರು. ಇದೇ ಬೆಂಗಳೂರು ನಗರದ ಹೃದಯವಾಗಿದೆ. ಕೋಟೆಯ ಸುತ್ತ ಜನರಿಗೆ ವಾಸಕ್ಕೆ, ವ್ಯಾಪಾರಕ್ಕೆ, ಕೃಷಿಗೆ ಅವಕಾಶಗಳನ್ನು ಸೃಷ್ಟಿಸಿ ನಗರವನ್ನು ನಾಲ್ಕು ಕಡೆಯ ಕೆಂಪೇಗೌಡ ಗಡಿ ಕಲ್ಲುಗಳ ಮೂಲಕ ಗುರುತಿಸಿದರು. ಆ ನಾಲ್ಕು ಟವರ್ಗಳು ಇಂದಿಗೂ ಬೆಂಗಳೂರಿನ ಒರಿಜಿನಲ್ ಬೌಂಡರಿಗೆ ಸಾಕ್ಷಿ. ಕೆಂಪೇಗೌಡರು ಕಟ್ಟಿದ ಪ್ರಾಥಮಿಕ ಬೀದಿಗಳು ಪೇಟೆ ಬೀದಿ, ಚಿಕ್ಕಪೇಟೆ, ದೊಡ್ಡಪೇಟೆ, ಅಕ್ಕಿಕಟ್ಟೆ, ಬಾಳೆಪೇಟೆ ಇವೇ ಇಂದಿಗೂ ಬೆಂಗಳೂರು ನಗರದ ವ್ಯವಹಾರ ಕೇಂದ್ರಗಳು. ಸಮತಟ್ಟಾದ ರಸ್ತೆ, ನೀರು ಹರಿಯುವ ವ್ಯವಸ್ಥೆ, ಮಾರುಕಟ್ಟೆಗಳ ಗುಂಪು. ಇದು 16ನೇ ಶತಮಾನದಲ್ಲೇ ಸ್ಮಾರ್ಟ್ ಸಿಟಿ ಯೋಜನೆಯ ಮಾಡಿದ್ದರಂತೆ. ಕೆಂಪೇಗೌಡರು ಜನಕಲ್ಯಾಣಕ್ಕೆ ಹೆಚ್ಚಿನ ಒತ್ತಡ ನೀಡಿದರು. ಬಸವನಗುಡಿ, ಗಾಂಧಿ ಬಜಾರ್ ಭಾಗದಲ್ಲಿ ದೊಡ್ಡ ನಾಗರಿಕ ವಸತಿಗಳನ್ನು ನಿರ್ಮಿಸಿದರು. ಬುಲ್ಲು ದೇವಸ್ಥಾನ, ಕೆರೆಗಳು, ತೋಟಗಳು ಇವೆಲ್ಲ ಬೆಂಗಳೂರಿನ ಸಂಸ್ಕೃತಿ ಮತ್ತು ಪರಿಸರಕ್ಕೆ ನೆಲಬೀಜ. ಲಾಲ್‌ಬಾಗ್, ಕಬ್ಬನ್ ಪಾರ್ಕ್ ಬಂದದ್ದು ಮುಂದೆ. ಆದರೆ ಕೆಂಪೇಗೌಡರು ಇಟ್ಟು ಹೋದ ತೋಟ, ಸಂಸ್ಕೃತಿ ಬೆಂಗಳೂರನ್ನು ಇಡೀ ಜಗತ್ತಿನಲ್ಲಿ ಪ್ರಸಿದ್ಧ ಗಾರ್ಡನ್ ಸಿಟಿ ಮಾಡಿತು. ಇಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅವರ ಹೆಸರಿದೆ. 145 ಅಡಿ ಎತ್ತರದ ಕೆಂಪೇಗೌಡರ ಪ್ರತಿಮೆ ವಿಶ್ವದ ದೊಡ್ಡ ಬ್ರೋಂಜ್ ಸ್ಟ್ಯಾಚ್ಯೂಗಳಲ್ಲಿ ಒಂದಾಗಿದೆ. ಕೆಂಪೇಗೌಡರು ಕೇವಲ ಕಟ್ಟಡವನ್ನಲ್ಲ, ಒಂದು ಸಂಸ್ಕೃತಿ, ಒಂದು ಆಗರ, ಒಂದು ಭವಿಷ್ಯವನ್ನು ನಿರ್ಮಿಸಿದರು. ಈಗ ನಿಮಗೆ ಗೊತ್ತಾಯಿತು ನಮ್ಮ ಬೆಂಗಳೂರಿನ ನಿಜವಾದ ನಿರ್ಮಾಪಕರು ಯಾರು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.